ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಇವ್ರ ಹೆಸರು ಜೈರಾಮ್ ಅಂತ, ಮಂಡ್ಯ ಕೂರ್ನಹಳ್ಳಿಯವರು. ಸೊ ಇವ್ರಿಗೆ ಆಕ್ಚುಲಿ ಲಂಗ್ಸ್ ಪ್ರಾಬ್ಲಮ್ ಇತ್ತು. ಸೊ ಅದರಿಂದ ನೀವೇ ಹೇಳಿ ಸರ್, ನಿಮ್ಗೆ ಏನೇನಿತ್ತು, ಏನಾಯ್ತು ಅಂತ.
ಲಂಗ್ಸ್ ಲಂಗ್ಸ್ ಪ್ರಾಬ್ಲಮ್ ಇತ್ತು, ಶುಗರ್ ಇತ್ತು, ಬಿ ಪಿ ಇತ್ತು, ಎ- ಹೆಗಲು ಉರಿ, ಕತ್ತು ಉರಿ, ತಲೆ ನೋವು ಇತ್ತು. ಎಲ್ಲ ಇಲ್ಲಿ ಬಂದ ಮೇಲೆ ಸ್ವಲ್ಪ ಇತ್ತು. Lungs issue, main lungs issue ಇತ್ತು. ನಾನು ಸಿಗರೇಟ್ ಸ್ಮೋಕ್ ಮಾಡ್ತಿದ್ದೆ ಅವಾಗ, ಈಗೆಲ್ಲ ಬಿಟ್ಟಿದ್ದೀನಿ. ಎಲ್ಲ ಈ, ವಾಸಿ ಆಗು ಇದು ಬಂತು.
ಈಗ ಹೇಗಿದ್ದೀರಾ?
ಈಗ ಫಸ್ಟ್ ಕ್ಲಾಸ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ. ಮೂರು ವಾರ ನಾಲ್ಕು ವಾರ ಬಂದೆ, ನಾಲ್ಕು ವಾರಕ್ಕೆ ಈಗ ಕ್ಲಿಯರ್ ಆಗೈತೆ.
ಇವ್ರಿಗೆ ಆಕ್ಚುಲಿ ಫಸ್ಟ್ ಅಂದ್ರೆ ಲಂಗ್ಸ್ ಪ್ರಾಬ್ಲಮ್ ಅಲ್ಲಿ ತುಂಬಾ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು, ಉಸಿರಾಡೋದು ತುಂಬಾ ಕಷ್ಟ ಆಯ್ತು, ಎದೆ ಬಿಗ್ತಾ.
ಹಾಂ, ಹೌದು. ಹ್ಞೂ.
ಸೊ ವೆರಿ ಫಸ್ಟ್ ಟೈಮ್ ಬಂದಾಗ ಇವ್ರು ಇಲ್ಲೇನೋ ಉಸಿರಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು.
ಹ್ಞೂ.
ಸೊ ಇವಾಗ ನೀವೇ ನೋಡ್ತಿದಾರೆ ಹೇಗಿದ್ದಾರೆ ಅಂತ. ಹೇಗಿದ್ದೀರಾ ಸರ್ ಈಗ?
ಏ, ಚೆನ್ನಾಗಿದ್ದೀನಿ ಮೇಡಮ್. ಈಗ ಒಂದು ಎರಡು ಕೆ ಜಿ ಜಾಸ್ತಿನೂ ಆಗಿದ್ದೀನಿ, ಚೆನ್ನಾಗಿ ಉಸಿರಾಡ್ತಾ ಇದ್ದೀನಿ, ಊಟನೂ ಚೆನ್ನಾಗಿ ಮಾಡ್ತೀನಿ.
ಚೆನ್ನಾಗಿ ಉಸಿರಾಡ್ತಾ ಇದ್ದೀರಾ? ಹ್ಮ್.
ನನಗೆ ತುಂಬ ಸುಮಾರು ಕಡೆ ತೋರಿಸಿದೆ. ಡಾಕ್ಟ್ರು ಇದು ಲಂಗ್ಸ್ ಇಶ್ಯೂ ವಾಸಿ ಆಗೋದೇ ಇಲ್ಲ, ಇದು ಹಂಗೆ ಅಂತ ಹೇಳಿದರು. ಇಲ್ಲಿ colourtherapy ನಾನು ತಗೊಂಡ್ಮೇಲೆ ಭಾಳ ಸಂತೋಷ ಆಯಿತು. ನಾಲ್ಕು ವಾರದಲ್ಲೇ ಕ್ಲಿಯರ್ ಆಯಿತು. ಎಲ್ಲ ಉರಿ, ಶುಗರು ಇದು ಎಲ್ಲ ಕಡಿಮೆ ಆಯಿತು. ಬಸವರಾಜ್ ಸರ್ಗೆ, ಮೇಡಮ್ಗೆ ನನ್ನ ಧನ್ಯವಾದಗಳು. ನಮಸ್ಕಾರ.
Thank you sir.